ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು,
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಕೇಳುಗರೆ, ತಮ್ಮೆಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ ನಮ್ಮ ಶಿಕ್ಷಕರ ದಿನಾಚರಣೆಯ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಶ್ಲೋಕದ ಮೂಲಕ ನಮ್ಮೆಲ್ಲ ಗುರುಗಳಿಗೆ ಹಾಗೂ ಶಿಕ್ಷಕರಿಗೆ ನಮನಗಳನ್ನು ಸಲ್ಲಿಸುತ್ತಾ ಅದೇ ರೀತಿ ಈ ದಿನ ಆ ಗುರುಗಳನ್ನು ಸ್ಮರಿಸುವಂತಹ ದಿನವಾಗಿದೆ. ಈ ಶಿಕ್ಷಕರ ದಿನಾಚರಣೆ ಎಂದರೆ ಭಾರತದ ಮೊದಲ ಉಪರಾಷ್ಟ್ರಪತಿಯಾಗಿಯೂ ಹಾಗೆಯೇ ಎರಡನೇ ರಾಷ್ಟ್ರಪತಿಯಾಗಿಯೂ ಸೇವೆ ಸಲ್ಲಿಸಿದಂತಹ ಮಹಾನ್ ಶಿಕ್ಷಕರಾದಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಗೌರವಾರ್ಥವಾಗಿ ಅವರ ಜನ್ಮ ದಿನಾಂಕವಾದ ಈ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಿಕೊಂಡು ಸಮಸ್ತ ಗುರುವೃಂದಕ್ಕೆ ನಮನಗಳನ್ನು ಸಲ್ಲಿಸಿಕೊಂಡು ಬರಲಾಗ್ತಾ ಇದೆ. ಹೌದು, ಈ ದಿನದ ಶಿಕ್ಷಕರ ದಿನಾಚರಣೆಯ ವಿಶೇಷ ಕಾರ್ಯಕ್ರಮದಲ್ಲಿ ಶಿಕ್ಷಕರ ದಿನಾಚರಣೆಯ ಆಚರಣೆಯ ವಿಶೇಷತೆ ಆಗಿರ್ಬೋದು, ಶಿಕ್ಷಕ ವೃತ್ತಿಯ ಕರ್ತವ್ಯ, ಅದರ ಪ್ರಾಮುಖ್ಯತೆ ಮತ್ತು ಶಿಕ್ಷಕ ವೃತ್ತಿ ಅನ್ನೋದು ಎಷ್ಟು ಮಹತ್ವವಾದ ವೃತ್ತಿ, ಈ ಎಲ್ಲ ವಿಚಾರಗಳ ಕುರಿತು ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳಲು ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಮೂಲತಃ ಮೈಸೂರಿನ ಪ್ರಗತಿಪರ ಲೇಖಕರು, ಶಿಕ್ಷಕರು ಆದಂಥ ಶ್ರೀಯುತ ರಘೋತ್ತಮ ಹೊ.ಬ ಅವರು. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
Thank you Srikanth ಅವರೇ.
ಸರ್, ಮೊದಲಿಗೆ ತಮಗೂ ಕೂಡ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ sir.
Thank you, thank you very much.
Sir, ಮೊದಲನೇದಾಗಿ ನಾವು ಪ್ರತಿ ವರ್ಷ ಈ ಸೆಪ್ಟೆಂಬರ್ 5ರಂದು ಆಚರಿಸುವಂತಹ ಶಿಕ್ಷಕರ ದಿನಾಚರಣೆ ಅನ್ನುವಂಥದ್ದು ಬಹಳ ಪ್ರಮುಖವಾದಂಥ ಆಚರಣೆ ಸರ್. ಹಾಗೆಯೇ ನಮ್ಮೆಲ್ಲ ಗುರುಗಳಿಗೆ, ಶಿಕ್ಷಕ ವೃಂದಕ್ಕೆ, ನಮಗೆ ಪಾಠವನ್ನು ಕಲಿಸಿದಂಥ ಗುರುಗಳಿಗೆ, ಅವರಿಗೆ ಈ ದಿನವನ್ನು ಮೀಸಲಿಟ್ಟು ಅವರಿಗೆ ಒಂದು ವಂದನೆಯನ್ನು ಸಲ್ಲಿಸುವಂಥ ದಿನ ಆಗಿದೆ ಸರ್. ಈ ನಿಟ್ಟಿನಲ್ಲಿ ನೋಡ್ತು ಅಂದರೆ ಈ ಶಿಕ್ಷಕರ ದಿನಾಚರಣೆಯ ಆಚರಣೆಯ ಹಿನ್ನೆಲೆಯಾಗಿರ್ಬೋದು, ಇದರ ವಿಶೇಷತೆ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಶ್ರೀಕಾಂತ್ ಅವರೇ, ಶಿಕ್ಷಕರ ದಿನಾಚರಣೆಯ ಹಿನ್ನೆಲೆ ಹಾಗೂ ವಿಶೇಷತೆಯ ಬಗ್ಗೆ ತಿಳಿಸ್ಕೊಡಿ ಅಂತ ತಮ್ಮ ಮೊದಲನೇ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀರಾ. ಶಿಕ್ಷಕರ ದಿನಾಚರಣೆಯ ಈ ಸಂದರ್ಭದಲ್ಲಿ ಅದರ ಹಿನ್ನೆಲೆ ಏನು ಮತ್ತು ಅದರ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ಹೇಳೋದಾದರೆ, ನಾವು ಮನುಷ್ಯನ ಜೀವನದಲ್ಲಿ ಮೂರು ಕ್ಷೇತ್ರಗಳನ್ನು ಗುರುತಿಸ್ತೀವಿ.
ಹೌದು.
ಆ ಮೂರು ಕ್ಷೇತ್ರಗಳು ಯಾವುದ್ಯಾವುದಪ್ಪ ಅಂತಂದರೆ, ಒಂದನೇದು ಶಿಕ್ಷಣ, ಇನ್ನೊಂದು ಆರೋಗ್ಯ, ಮತ್ತೊಂದು ರಕ್ಷಣೆ. ಈ ಮೂರು ಕ್ಷೇತ್ರಗಳು ಕೂಡ ಮನುಷ್ಯನ ಜೀವನ, ಎಲ್ಲ ಮಾನವ ಜೀವನದ ಮೂರು ಪ್ರಮುಖ ಕ್ಷೇತ್ರ. ಅದು ಒಂದಕ್ಕೊಂದಿದ್ದೇ ಇರ್ತದೆ.
ಹ್ಮ್
ಯಾಕೆ ಮನುಷ್ಯನಿಗೆ ಶಿಕ್ಷಣ ಬೇಕು ಅಂದಾಗ, ಮನುಷ್ಯ ಮೂಲತಃ ಆತ ಒಂದು ಮಾಮೂಲಿ ಪ್ರಾಣಿಯಲ್ಲ, ಆತ ಒಬ್ಬ ಬುದ್ಧಿವಂತ ಜೀವಿ.
ಹ್ಮ್
ಸೊ ಆ ಒಂದು ಬುದ್ಧಿವಂತ ಜೀವನಿಗೆ ಆತನಿಗೆ ಚಿಂತನೆ ಮಾಡೋಕ್ಕೆ, ಹೊಸ ಹೊಸದನ್ನು ಕಲಿಯೋಕ್ಕೆ, ಒಳ್ಳೆ ರೀತಿಯಲ್ಲಿ ಬದುಕನ್ನು ರೂಪಿಸ್ಕೊಳ್ಳೋದಕ್ಕೆ ಮತ್ತು ಒಳ್ಳೊಳ್ಳೆ ವಿಜ್ಞಾನ, ತಂತ್ರಜ್ಞಾನ, ಅದು ಸಾಮಾಜಿಕ ವಿಜ್ಞಾನ ಇರ್ಬೋದು ಮತ್ತು ಭೌತ ವಿಜ್ಞಾನ ಇರ್ಬೋದು, ಜೀವ ವಿಜ್ಞಾನ ಇರ್ಬೋದು ಮತ್ತು ಇತಿಹಾಸ ಇರ್ಬೋದು, ವರ್ತಮಾನ, ಭವಿಷ್ಯ ಎಲ್ಲವನ್ನು ಕೂಡ ಅವನು ತಿಳ್ಕೊಳ್ಳೋಕ್ಕೆ ಮತ್ತು ಮತ್ತೊಬ್ಬರಿಗೆ ಆ ಸಂದೇಶವನ್ನು ಕೊಡೋಕ್ಕೆ ಅವನಿಗೆ ಬೇಕಾಗಿರ್ತಕ್ಕಂಥ ಒಂದು ಕ್ಷೇತ್ರ ಯಾವುದಪ್ಪ ಅಂತಂದರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಶಿಕ್ಷಣ ಕ್ಷೇತ್ರ ಅತ್ಯಂತ ಅಗತ್ಯ.
ಹ್ಮ್ ಹ್ಮ್ ಹ್ಮ್
ಹಾಗಿದ್ದರೆ ಶಿಕ್ಷಣ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಒಂದು ನಾಲ್ಕು ಜನ ನನ್ನ ಪ್ರಕಾರ ಪ್ರಮುಖ ಪ್ರತಿನಿಧಿಗಳು ಅಂತ ಕರಿತೀನಿ.
ಹ್ಮ್
ಅದ್ರಲ್ಲಿ ಬರ್ತಕ್ಕಂಥ ಮೊದಲನೇ ಪ್ರಮುಖ ಪ್ರತಿನಿಧಿ ಯಾರಪ್ಪ ಅಂತಂದರೆ ಟೀಚರ್ ಅಥವಾ ಶಿಕ್ಷಕ, ಎರಡನೇದು ಸ್ಟೂಡೆಂಟ್ಸ್ ಅಥವಾ ವಿದ್ಯಾರ್ಥಿಗಳು, ಮೂರನೇದು ಪೋಷಕರು, ನಾಲ್ಕನೇದು ಒಟ್ಟಾರೆ ಇಡೀ ಸಮಾಜ.
ಹ್ಮ್ ಸಮುದಾಯ.
ಈ ನಾಲ್ಕು ಅಂಶಗಳು ಒಂದ್ಸೆಗೇನು ಹೇಳೋದಾದರೆ, ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಮತ್ತು ಸಮಾಜ, ಈ ನಾಲ್ಕು ಅಂಶಗಳು ಸೇರಿ ನಮಗೆ ಶಿಕ್ಷಣ ಕ್ಷೇತ್ರ ಆಗ್ತಕ್ಕಂಥದ್ದು.
ಹ್ಮ್
ಇಲ್ಲಿ ನಾವೇನು ಮಾಡ್ತೀವಪ್ಪ ಅಂತಂದರೆ, ನಾಲ್ಕು ಕ್ಷೇತ್ರ ಇದ್ದಾಗ ಇಡೀ ಒಂದು ಶಿಕ್ಷಣ ಕ್ಷೇತ್ರ ನಾವೇನು ಮಾಡ್ತೀವಿ, ವಿದ್ಯಾರ್ಥಿಗಳಿಗೆ ಒಂದು ಸ್ಕೋಪನ್ನು ಕೊಡ್ತೀವಿ. ಪೋಷಕರು ಕೂಡ ತಮ್ಮದೇ ಆದಂಥ ಒಂದು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಾರೆ ಮಕ್ಕಳ ದೃಷ್ಟಿಯಲ್ಲಿ. ಸಮಾಜ ಕೂಡ ತನ್ನದೇ ಆದಂಥ ಒಂದು ಶಾಲೆಗಳನ್ನು ಕಟ್ಟೋದಿರ್ಬೋದು, ಅವರಿಗೆ ಮೂಲ ಸೌಲಭ್ಯಗಳನ್ನು ಒದಗಿಸ್ಕೊಡೋದಿರ್ಬೋದು ಮತ್ತು ಪ್ರತಿಯೊಂದು ಸಮಾಜ ಕೂಡ ನಿರ್ವಹಣೆ ಮಾಡ್ತಾ ಇದೆ.
ಹ್ಮ್ ಹ್ಮ್
ಅದು ಕಾಲ ಇತಿಹಾಸದಿಂದ ವರ್ತಮಾನದ ವಾರ ವಾರ ವರ್ತಮಾನದವರೆಗೆ ನಾನಾ ಬದಲಾವಣೆಗಳನ್ನು ಕಂಡಿರ್ಬೋದು. ಸಮಾಜ ಕೂಡ ತನ್ನದೇ ಆದಂಥ ಒಂದು ಪಾತ್ರವನ್ನು ಶಿಕ್ಷಣ ಕ್ಷೇತ್ರದಲ್ಲಿ ವಹಿಸ್ತಾ ಇದೆ.
ವಹಿಸುತ್ತೆ.
ಆದರೆ ಆ ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯಂತ ಪ್ರಮುಖವಾದ ಅಂಶ, ಒಂದು ಪ್ರಮುಖವಾದ ಒಂದು ಪಾತ್ರ ಯಾವುದಪ್ಪ ಅಂತಂದರೆ ಅದು ಶಿಕ್ಷಕ ಪಾತ್ರ.
ಹ್ಮ್
ಆ ಒಂದು ಶಿಕ್ಷಕ ಪಾತ್ರಕ್ಕೆ ಅಥವಾ ಶಿಕ್ಷಕರಿಗೆ ಅವರಿಗೆ ಆದಂಥ ಮಹತ್ವವನ್ನು ಕೊಡಬೇಕು.
ಹ್ಮ್
ಅವರಿಗೆ ಆದಂಥ ಅವರ ನೋವುಗಳನ್ನು ಅಥವಾ ನಲಿವುಗಳನ್ನು, ಅವರ ಜೀವನದ ಸಾಧನೆಗಳನ್ನು ಅಥವಾ ಅವರ ಜೀವನದ ಪ್ರತಿಯೊಂದನ್ನು ಕೂಡ ಹಂಚ್ಕೊಳ್ಬೇಕು. ಮತ್ತು ಅವ್ರಿಗೂ ಕೂಡ ಸಮಾಜ ಪೇ ಬ್ಯಾಕ್ ಟು ಸೊಸೈಟಿ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ದಿನಾಚರಣೆಯನ್ನು, ಸಾಂಕೇತಿಕ ದಿನಾಚರಣೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಶಿಕ್ಷಕರ ದಿನಾಚರಣೆಯ ಒಂದು ಕಾನ್ಸೆಪ್ಟ್ ಅಥವಾ ಪರಿಕಲ್ಪನೆ ಉಟ್ಕೊಂಡಿದೆ ಶ್ರೀಕಾಂತ್ ಅವರೇ.
ಹ್ಮ್ ಸರ್, ನನ್ನ ಕಾರ್ಯಕ್ರಮದ ಆರಂಭದಲ್ಲೇ ಹೇಳಿದೆ, ಸೆಪ್ಟೆಂಬರ್ 5ರಂದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮದಿನದಂದೇ ಈ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡು ಬರಲಾಗ್ತಾ ಇದೆ ಅಂತ. ಸರ್, ಹಾಗಿದ್ರೆ ಶಿಕ್ಷಕರಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ ಕೊಡುಗೆಗಳು ಎಂತಹದ್ದು ಸರ್?
ಉತ್ತಮವಾದ ಪ್ರಶ್ನೆ. ಖಂಡಿತ ಶಿಕ್ಷಕರ ದಿನಾಚರಣೆ ಅದು ನಮ್ಮ ಭಾರತದಲ್ಲಿ ಅದು ಮೂಲತಃ ಪ್ರಾರಂಭವಾದದ್ದು ಡಾಕ್ಟರ್ ರಾಧಾಕೃಷ್ಣನ್ ಅವರವರ ಹಿನ್ನೆಲೆಯಲ್ಲಿ. ಡಾಕ್ಟರ್ ರಾಧಾಕೃಷ್ಣನ್ ಅವ್ರ ಬಗ್ಗೆ ಹೇಳೋದಾದರೆ, ಅವರು ನಮ್ಮ ದೇಶದ ಪ್ರಥಮ ಉಪರಾಷ್ಟ್ರಪತಿ.
ಹ್ಮ್
ಹಾಗೆ ನಮ್ಮ ದೇಶದ ಎರಡನೇ ರಾಷ್ಟ್ರಪತಿ, President of India Doctor Babu Rajendra Prasad ನಂತರ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರು ನಮ್ಮ ದೇಶದ ಎರಡನೇ ರಾಷ್ಟ್ರಪತಿಯಾಗಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ವ್ಯಕ್ತಿ, ಮಹಾನ್ ವ್ಯಕ್ತಿ.
ರಾಷ್ಟ್ರಪತಿ. hmm ಹ್ಮ್
ಮುಖ್ಯವಾಗಿ ಅವರ ಕೊಡುಗೆಗಳನ್ನು ನಾವು ಹೇಳೋದಾದರೆ, ಅವರು ಮೂಲತಃ ಆಂಧ್ರ ಪ್ರದೇಶದವರು.
ಹ್ಮ್
ಈಗಿನ ಅವಿಭಜಿತ ಮದ್ರಾಸ್ನ ಭಾಗಕ್ಕೆ ಆ ಒಂದು ಆಂಧ್ರ ಪ್ರದೇಶ ಸೇರಿತ್ತು, ಆಂಧ್ರ ಪ್ರದೇಶದವರು.
ಹ್ಮ್
ಮತ್ತು ಅವರ ಮೂಲ ಗ್ರಾಮ ಸರ್ವೇಪಲ್ಲಿ ಅಂತಕ್ಕಂಥದ್ದು. ಸೊ ಅದರಿಂದ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅಂತಕ್ಕಂಥ ಒಂದು ನಾಮಧೇಯ ಅವರ ಊರಿನಿಂದ ಬಂದಿರತಕ್ಕಂಥದ್ದು ಅಂತ ನಾವು ಮೊದಲು ತಿಳ್ಕೊಳ್ಬೇಕು.
ಹ್ಮ್ ಅವ್ರಿಗೆ ಹ್ಮ್ ಹ್ಮ್
ಅವರ ಶಿಕ್ಷಣದ ಬಗ್ಗೆ ಹೇಳೋದಾದರೆ, ಅವರು BA ಪದವಿಯನ್ನು ಪಡೆದಿದ್ದಾರೆ.
ಹ್ಮ್
ಯಾವುದು ವೆಲ್ಲೂರ್ ಕಾಲೇಜಿನಲ್ಲಿ BA ಪದವಿಯನ್ನು ಪಡೆದಿದ್ದಾರೆ.
ಹ್ಮ್
ಹಾಗೆ ಮದ್ರಾಸ್ನಲ್ಲಿ ಮದ್ರಾಸ್ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ಅವರು MA ಪದವಿಯನ್ನು ಪಡೆದಿದ್ದಾರೆ. ಇದು ಅವರ ಅಕಾಡೆಮಿಕ್ ವಿವರ.
ಹ್ಮ್
ಸೊ ಹಾಗಿದ್ರೆ ಅವರು ಶಿಕ್ಷಕರಾಗಿ ಏನು ಕೆಲಸ ಮಾಡಿದ್ರು ಅಂತಕ್ಕಂಥ ಪ್ರಶ್ನೆಯನ್ನು ನಮಗೆ ಬರ್ತದೆ.
ಹ್ಮ್ ಹ್ಮ್
ನಾವು before going to know about is what ಏನು ಪೊಲಿಟಿಕಲ್ ಕೆರಿಯರ್, ಏನು ನಾವು ಅವರು ಉಪರಾಷ್ಟ್ರಪತಿ ಆಗಿದ್ರು, ರಾಷ್ಟ್ರಪತಿ ಆಗಿದ್ರು ನನ್ನ ತಿಳ್ಕೊಳ್ಳೋಕ್ಕಿಂತ ಮೊದಲೇ ಅವರು ಮೂಲತಃ ಒಬ್ಬ ಶಿಕ್ಷಕರು.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮುಖ್ಯವಾಗಿ ಅವರು, ನಾವು ಶಿಕ್ಷಕರು ಅಂದ ತಕ್ಷಣ ನಮ್ಮ ಒಂದು ಬೇಸಿಕ್ ಕಾನ್ಸೆಪ್ಟ್ ಹೋಗೋದು ಅವರು 1ರಿಂದ 10ನೇ ತರಗತಿಗೆ ಶಿಕ್ಷಕರಾಗಿದ್ರ ಅಥವಾ ಒಂದು ಬೇರೆ ರೀತಿ ಆ ಥರ ಅಲ್ಲ.
ಹ್ಮ್ ಹ್ಮ್
ಅವರು ಒಬ್ಬರು ಉಪನ್ಯಾಸಕರಾಗಿದ್ದರು.
ಹ್ಮ್
ಅವರು MA ಪದವಿಯನ್ನು ಪಡೆದ ನಂತರ ಅವರು ಮೈಸೂರಿನ ಮಹಾರಾಜ, ಸುಪ್ರಸಿದ್ಧ ಮಹಾರಾಜ ಕಾಲೇಜ್ ಸೇರಿದಂತೆ ಮದ್ರಾಸ್ನ ಪ್ರೆಸಿಡೆನ್ಸಿ ಕಾಲೇಜು, ಹಾಗೆ ಯೂನಿವರ್ಸಿಟಿ ಆಫ್ ಕೋಲ್ಕತ್ತಾದಲ್ಲಿ ತತ್ವಶಾಸ್ತ್ರ ಉಪನ್ಯಾಸಕರು, ಹಾಗೆ ಜೊತೆಗೆ ಇಂಗ್ಲೆಂಡ್ನ ಪ್ರಸಿದ್ಧ ಯೂನಿವರ್ಸಿಟಿಗಳಾದಂಥ ಆಕ್ಸ್ಫರ್ಡ್ ಯೂನಿವರ್ಸಿಟಿ, ಅಲ್ಲಿಯ ಮ್ಯಾಂಚೆಸ್ಟರ್ ಕಾಲೇಜು, ಅಲ್ಲೆಲ್ಲ ಅವರು ಉಪನ್ಯಾಸಕರಾಗಿ ವೃತ್ತಿಯನ್ನು ಮಾಡಿದಂಥರು.
ಹ್ಮ್ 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 ಹ್ಮ್
ಅವರ ಸಬ್ಜೆಕ್ಟ್ ಯಾವುದಪ್ಪ ಅಂತಂದರೆ ಮುಖ್ಯವಾಗಿ ಫಿಲಾಸಫಿ, ಇಂಡಾಲಜಿ ಅಂತ ನಾವೇನು ಕರಿತೀವಿ, ತತ್ವಶಾಸ್ತ್ರ ಅಥವಾ ಫಿಲಾಸಫಿ ಅವರ ಒಂದು ಬೋಧನಾ ಕ್ಷೇತ್ರ.
ಹ್ಮ್ ಹ್ಮ್ ವಿಷಯ.
ಮತ್ತು ಈ ನಿಟ್ಟಿನಲ್ಲಿ ಅವರು ತಮ್ಮ ಒಂದು ಉಪನ್ಯಾಸಕ ವೃತ್ತಿಯ ನಂತರದ ದಿನಗಳಲ್ಲಿ ಅವರು ಆಂಧ್ರ ಪ್ರದೇಶ ವಿಶ್ವವಿದ್ಯಾನಿಲಯಕ್ಕೆ ಅವರು ಕುಲಪತಿಯಾಗೂ ಕೂಡ ನೇಮ್ತಾರೆ.
ಹ್ಮ್
ತದನಂತರದಲ್ಲಿ ಅವರು ನಮ್ಮ ಸುಪ್ರಸಿದ್ಧ ಬನಾರಸ್ ಹಿಂದೂ ಯೂನಿವರ್ಸಿಟಿಯು ಕೂಡ ಅವರು ಕುಲಪತಿಯಾಗಿ ಪಂಡಿತ್ ಮದನ್ ಮೋಹನ ಮಾಳವಿ ಅವರಿಂದ ನೇಮಕ ಆಗ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಅವರು ಆಗ ಅವರ ಒಂದು ಅಕಾಡೆಮಿಕ್ ಲೈಫ್ ಅಂತಂದರೆ ಅವರ ವೃತ್ತಿ ಜೀವನ ಇರ್ತಕ್ಕಂಥದ್ದು ಒಬ್ಬ ಉಪನ್ಯಾಸಕರಾಗಿ, ಒಬ್ಬ ಲೆಕ್ಚರರ್ ಆಗಿ, ಜೊತೆಗೆ ವಿಶ್ವವಿದ್ಯಾನಿಲಯಗಳ ಕುಲಪತಿಯಾಗಿ ಅವರು ಕೆಲಸ ಮಾಡ್ತಕ್ಕಂಥದ್ದು.
ಹ್ಮ್
ಶ್ರೀಕಾಂತ್,
ಹ್ಮ್ ಸರ್, ಈ ಸಮಯದಲ್ಲಿ ನಾವು ಮತ್ತೊಬ್ಬ ಮಹಾನ್ ವ್ಯಕ್ತಿಯನ್ನು ನಾವು ನೆನಪಿಸ್ಕೋಬೇಕಾದಂಥದ್ದು ಪ್ರಮುಖ ಕರ್ತವ್ಯ ಸರ್. ಈ ನಿಟ್ಟಿನಲ್ಲಿ ನೋಡ್ತು ಅಂದರೆ ಭಾರತದಲ್ಲಿ ಮಹಿಳಾ ಶಿಕ್ಷಣಕ್ಕೆ ಒತ್ತು ಕೊಟ್ಟಂತಹ ಮೊದಲ ಮಹಿಳಾ ಶಿಕ್ಷಕಿ ಅಂತಂದರೆ ಅದು ಸಾವಿತ್ರಿಬಾಯಿ ಫುಲೆ ಅವರು ಸರ್. ಅವರ ಈ ಶಿಕ್ಷಣ ಕ್ಷೇತ್ರದ ಕೊಡುಗೆಗಳಾಗಿರ್ಬೋದು, ಮಹಿಳಾ ಶಿಕ್ಷಣಕ್ಕೆ ಅವರು ಮಾಡಿದಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಇವುಗಳ ಕುರಿತು ನಮ್ಮ ಕೇಳುಗರಲ್ಲಿ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳೋದಾರೆ ಸರ್.
ಉತ್ತಮವಾದ ಪ್ರಶ್ನೆ. ಯಾಕಪ್ಪ ಅಂದರೆ ಇವತ್ತು ನಾವು ಶಿಕ್ಷಕರ ದಿನಾಚರಣೆ ಸಂದರ್ಭದಲ್ಲಿ ರಾಧಾಕೃಷ್ಣನ್ ಅವರ ಜೊತೆಗೆ ಮಾತೆ ಸಾವಿತ್ರಿಬಾಯಿ ಫುಲೆ ಅವರನ್ನು ಕೂಡ ನೆನಪಿಸ್ಕೊಳ್ಬೇಕಾಗುತ್ತದೆ. ಮಾತೆ ಸಾವಿತ್ರಿಬಾಯಿ ಫುಲೆ ಮತ್ತು ಅವರ ಪತಿ ಜ್ಯೋತಿಬಾ ಫುಲೆ ಇಬ್ಬರು ಕೂಡ ಮಹಾರಾಷ್ಟ್ರದ ಶ್ರೇಷ್ಠ ಒಂದು ಸಮಾಜ ಸುಧಾರಕರು.
ಮತ್ತು ಇಡೀ ಭಾರತಕ್ಕೆ ಶಿಕ್ಷಣದ ಬೀಜವನ್ನು ಹಾಕಿದವ್ರು ಯಾರಪ್ಪ ಅಂತಂದರೆ ಈ ಇಬ್ಬರು ಶ್ರೇಷ್ಠ ದಂಪತಿಗಳು ಯಾರು, ಜ್ಯೋತಿಬಾ ಫುಲೆ ಮತ್ತು ಮಾತೆ ಸಾವಿತ್ರಿಬಾಯಿ ಫುಲೆ.
ಹ್ಮ್ ಹ್ಮ್
ಆ ಕಾಲದಲ್ಲಿ ನಾವು ನಮ್ಮ ದೇಶದ ಸಾಮಾಜಿಕ ಇವರಿಬ್ಬರು ಇದ್ದಂಥ ಕಾಲಘಟ್ಟ 1850ನೇ ಇಸವಿಯ ಕಾಲಘಟ್ಟ.
ಹ್ಮ್
1850ರಿಂದ 1900ರ ನಡುವೆ ಅವರಿಬ್ಬರು ಯಾರು ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಮಾತೆ ಸಾವಿತ್ರಿಬಾಯಿ ಫುಲೆ ಇದ್ದಂಥ ಕಾಲಘಟ್ಟ.
ಹ್ಮ್
ಆ ಸಂದರ್ಭದಲ್ಲಿ ಯಾಕೆ ಅವರು ಮಹತ್ವ ಆಗ್ತಾರಪ್ಪ ಅಂತಂದರೆ, ಆ ಒಂದು ವಯಸ್ಸಿನಲ್ಲಿ ಆಗ್ತಾನೆ ನಮ್ಮ ದೇಶದಲ್ಲಿ ಮೆಕಾಲೆ ಶಿಕ್ಷಣ ಪದ್ಧತಿ ಬಂತು.
ಹ್ಮ್
ವಾಸ್ತವವಾಗಿ ಬ್ರಿಟಿಷರ ಉದ್ದೇಶ ಆಗಿತ್ತೇನಪ್ಪ ಅಂತಂದರೆ, ನಮ್ಮ ದೇಶದಲ್ಲಿ ಅವ್ರಿಗೆ ಬೇಕಾದಂಥ ನೌಕರನ್ನ ಶಿಕ್ಷಣದ ಮೂಲಕ ತಯಾರು ಮಾಡಬೇಕು ಅಂತಕ್ಕಂಥ, ಅದು ಇಂಗ್ಲೀಷ್ ಶಿಕ್ಷಣದ ಮೂಲಕ ತಯಾರು ಮಾಡಬೇಕು, ತಮ್ಮ ಒಂದು ಆಡಳಿತಕ್ಕೆ ಅವ್ರನ್ನ ಬಳಸ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಶಿಕ್ಷಣವನ್ನು ಭಾರತದಲ್ಲಿ ಪ್ರಾರಂಭ ಮಾಡಿದ್ರು ಮೆಕಾಲೆ ಮೂಲಕ.
ಹ್ಮ್
ಬಟ್ ಅದರ ನಂತರ ಅವರು ಶಿಕ್ಷಕರನ್ನ ಇಂಗ್ಲೆಂಡಿಂದ ತರೋಕ್ಕಾಗ್ತಿರಲಿಲ್ಲ.
ಹ್ಮ್
ಆಗ 1950ರ ಘಟ್ಟದಲ್ಲಿ ಪೂನಾದಲ್ಲಿ ಒಂದು ಶಿಕ್ಷಕ ತರಬೇತಿ ಸಂಸ್ಥೆ ಆರಂಭವಾಗ್ತದೆ.
ಹ್ಮ್
ಆ ಒಂದು ಶಿಕ್ಷಕ ತರಬೇತಿ ಸಂಸ್ಥೆಯಲ್ಲಿ ಮಾತೆ ಸಾವಿತ್ರಿಬಾಯಿ ಫುಲೆಯವರು ಪ್ರಪ್ರಥಮ ಔಪಚಾರಿಕವಾಗಿ ಶಿಕ್ಷಕ ತರಬೇತಿ, ಏನು ಈಗ ನಾವು TCH ಅಥವಾ D.Ed ಅಂತಕ್ಕಂಥ ಕೋರ್ಸ್ಗಳಿದೆ ಅಥವಾ B.Ed, ಆ ಥರ ಒಂದು ಕೋರ್ಸನ್ನು ಮಾಡಿ ಪ್ರಥಮವಾಗಿ ಟೀಚರ್ ವೃತ್ತಿಗೆ ಕಾಲಿಟ್ಟವ್ರು ಯಾರಪ್ಪ ಅಂತಂದರೆ ಮಹಿಳೆಯರು, ಅದು ಸಾವಿತ್ರಿಬಾಯಿ ಫುಲೆಯವರು.
ಹಾಂ ಹ್ಮ್
ಆ ಒಂದು ಅವರು ಹಂಗೆ ಕುಳಿತುಕೊಳ್ಳಿಲ್ಲ. ಆ ಕಾಲದಲ್ಲಿ ಶಿಕ್ಷಣವನ್ನು ನಮಗೆ ಗೊತ್ತಿರ್ತಕ್ಕಂಥದ್ದೇನಪ್ಪ ಅಂತಂದರೆ ಸಮಾಜ ವರ್ಣಾಶ್ರಮ ಪದ್ಧತಿ ಇತ್ತು. ಅಂತಹ ಒಂದು ವಾತಾವರಣ ಕ್ರಿಸ್ತ ಪೂರ್ವದಿಂದ ಹಿಡಿದು ಕ್ರಿಸ್ತ ಶಕ 1850ರವರೆಗೂ ಕೂಡ ಹಂಗೇ ಇತ್ತು.
ಹ್ಮ್ ಹ್ಮ್
ಇದನ್ನು ನಾವು ಸುಳ್ಳು ಅನ್ನೋಕ್ಕಾಗಲ್ಲ. ಯಾಕಪ್ಪ ಅಂತಂದರೆ 1901ರ ಜನಗಣತಿ ಪ್ರಕಾರ, ಸೆನ್ಸಸ್ ಪ್ರಕಾರ ನಮ್ಮ ದೇಶದ ಸಾಕ್ಷರತೆ ಪ್ರಮಾಣ ಕೇವಲ 5%ರಷ್ಟಿತ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು.
ಹ್ಮ್
ಸೊ ಅದರಿಂದ ಸಮಾಜದ ಯಾವುದೋ ಒಂದು ವರ್ಗಕ್ಕೆ ಸೀಮಿತವಾಗಿದ್ದಂಥ ಕಾಲದಲ್ಲಿ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರು ಸ್ವತಃ ತಾವೇ ಶಿಕ್ಷಣ ಒಂದು ತರಬೇತಿಯನ್ನು ಪಡ್ಕೊಂಡು ಆಮೇಲೆ ಮುಖ್ಯವಾಗಿ ಪೂನಾದಲ್ಲಿ ಅವರು ಈ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನೀಡೋಕ್ಕೆ ಪ್ರಾರಂಭ ಮಾಡ್ತಾರೆ.
ಹ್ಮ್ ಹ್ಮ್
ನಂತರ ತಾವೇ ಸ್ವತಃ ಶಾಲೆಗಳನ್ನು ಪ್ರಾರಂಭ ಮಾಡಿ ಅವರಿಗೆ ಸಹಾಯ ಮಾಡ್ತಕ್ಕಂಥವ್ರು ಫಾತಿಮಾ ಅಂತಕ್ಕಂಥ, ಬಿಬಿ ಫಾತಿಮಾ ಅಂತಕ್ಕಂಥ ಮತ್ತೊಬ್ಬರು ಮೇಡಮು, ಅವರಿಬ್ಬರು ಸೇರಿ ಸಾವಿತ್ರಿಬಾಯಿ ಫುಲೆ ಮತ್ತು ಫಾತಿಮಾ ಮತ್ತು ಜೊತೆಗೆ ಅವರ ಪತಿ ಜ್ಯೋತಿಬಾ ಫುಲೆ ಮೂರೂ ಜನ ಸೇರಿ ಒಂದು ಶೂದ್ರಾತಿ ಶೂದ್ರರಿಗೆ ಪ್ರಪ್ರಥಮವಾಗಿ ಶಿಕ್ಷಣವನ್ನು ಕೊಡೋಕ್ಕೆ ಪ್ರಾರಂಭ ಮಾಡ್ತಾರೆ.
ಹ್ಮ್
ಆ ಕಾರಣಕ್ಕೋಸ್ಕರವಾಗಿ ಅದು ಒಂದು ಚಳುವಳಿಯಾಗಿ ನಡೀತದೆ ಶಿಕ್ಷಣವನ್ನು ನೀಡ್ತಕ್ಕಂಥದ್ದು.
ಹೌದು.
ಆ ಕಾರಣಕ್ಕೋಸ್ಕರವಾಗಿ ಭಾರತ ಇತಿಹಾಸದಲ್ಲಿ ರಾಧಾಕೃಷ್ಣನರವರಷ್ಟೇ ಒಂದು ಮಹತ್ವ ಶಿಕ್ಷಣ ಕ್ಷೇತ್ರದಲ್ಲಿ ಮಾತೆ ಸಾವಿತ್ರಿಬಾಯಿ ಫುಲೆ ಅವರಿಗೆ ಮತ್ತು ಅವರ ಪತಿ ಮಹಾತ್ಮ ಜ್ಯೋತಿಬಾ ಫುಲೆ ಅವರಿಗೆ ಇದೇ ಶ್ರೀಕಾಂತರು.
ಹ್ಮ್ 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 ಸರ್, ಈಗ ತಾವು ಒಬ್ಬ ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀರಾ ಸರ್. ಸರ್, ಹಾಗಿದ್ರೆ ಈ ಶಿಕ್ಷಕ ವೃತ್ತಿಗೆ ಇರುವಂಥ ಹಿನ್ನೆಲೆ ಆಗಿರ್ಬೋದು, ಇದರ ಪ್ರಾಮುಖ್ಯತೆ ಎಂತಹದ್ದು ಸರ್?
ಶಿಕ್ಷಕ ವೃತ್ತಿಗೆ ಇರ್ತಕ್ಕಂಥ ಹಿನ್ನೆಲೆ ಬಹಳ ಪೂರ್ವದಲ್ಲೇ ತಗೊಳ್ಳೋದಾದರೆ ನಮ್ಮ ದೇಶದಲ್ಲಿ ಇದ್ದಂಥ ಒಂದು ಪದ್ಧತಿ, ಶಿಕ್ಷಣ ಪದ್ಧತಿ ಗುರುಕುಲ ಪದ್ಧತಿ.
ಹೌದು.
ಆ ಗುರುಕುಲ ಪದ್ಧತಿಯಲ್ಲಿ ಕಾಡಲ್ಲಿ ಎಲ್ಲೋ ಗುರುಗಳಿರ್ತಿದ್ರು, ಅವ್ರನ್ನ ವಿದ್ಯಾರ್ಥಿಗಳು ಹುಡಿಕೊಂಡು ಹೋಗ್ತಿದ್ರು.
ಹ್ಮ್
ಮತ್ತು ಅವರು ಏನು ಮಾಡ್ತಿದ್ರು, ಅಲ್ಲಿ ಯಾವುದೇ ಒಂದು ಫಾರ್ಮಲ್ ಎಜುಕೇಷನ್ ಮತ್ತೊಂದು ಮಗದೊಂದು ಇರಲಿಲ್ಲ.
ಹ್ಮ್
ಅದು ಶ್ಲೋಕಗಳಿರ್ಬೋದು ಮತ್ತೊಂದು ಆ ಥರ ಹೇಳ್ಕೊಟ್ಟು ಅದನ್ನು ಪಠಣ ಮಾಡ್ತಕ್ಕಂಥದ್ದೇ ಒಂದು ಶಿಕ್ಷಣ.
ಮತ್ತು ಅಲ್ಲಿ ಬರ್ತಕ್ಕಂಥ ಒಂದಷ್ಟು ತತ್ವಶಾಸ್ತ್ರದ ಹಿನ್ನೆಲೆ ಆಗ್ಬೋದು, ಅಥವಾ ವೇದ ಉಪನಿಷತ್, ಇದು ಒಂದು ತತ್ವ ಗುರುಕುಲ ಪದ್ಧತಿ ಅಂತಕ್ಕಂಥದ್ದು. ಅದರ ನಂತರ ನಾವು ಗಮನಿಸಬೇಕಾದ ಒಂದು ಬೆಳವಣಿಗೆ ಏನಪ್ಪ ಅಂತಂದರೆ ಗೌತಮ ಬುದ್ಧರದ್ದು.
ಹ್ಮ್
ಗೌತಮ ಬುದ್ಧರು ನಮ್ಮ ಪ್ರಕಾರ ತುಂಬ ವ್ಯಾಪಕವಾಗಿ ಎಲ್ಲ ಜಾತಿ ವರ್ಗಗಳನ್ನು ಮೀರಿ ಅವರು ಬೋಧನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ.
ಹ್ಮ್
ಅವರಿಗೆ ಜ್ಞಾನೋದಯ ಆದಾಗ ವೈಶಾಖ ಬುದ್ಧ ಪೂರ್ಣಿಮೆ ಎಂದು ಅವರು ಪ್ರಪ್ರಥಮವಾಗಿ 5 ಜನರಿಗೆ ಏನು ಮಾಡ್ತಾರೆ, ಬೋಧನೆಯನ್ನು ಮಾಡ್ತಾರೆ, ಟೀಚ್ ಮಾಡ್ತಾರೆ.
ಹ್ಮ್
ಸೊ ಅದರಿಂದ ಇತಿಹಾಸದಲ್ಲಿ ನಾವು ಬುದ್ಧರನ್ನ ಪ್ರಪ್ರಥಮವಾಗಿ ಸಾರ್ವಜನಿಕ ಗುರು, ಒಂದು ಪಬ್ಲಿಕ್ ಟೀಚರ್ ಅಂತ ಕರಿಬೋದು.
ಹ್ಮ್ ಹ್ಮ್
ಆಮೇಲೆ ನಾವೊಂದು ಗಮನಿಸಬೇಕಾದಂಥ ವಿಚಾರ ಏನಪ್ಪ ಅಂತಂದರೆ, ಬುದ್ಧ ಒಬ್ಬ ಗುರುವಾಗಿ, ಒಬ್ಬ ಶಿಕ್ಷಕನಾಗಿ ಒಂದು ಧರ್ಮವನ್ನೇ ಸ್ಥಾಪನೆ ಮಾಡ್ದ.
ಹ್ಮ್
ಅಂದರೆ ನಾವು ಗಮನಿಸ್ಬೋದು, ಟೀಚರ್ಗೆ ಇರ್ತಕ್ಕಂಥ ಒಂದು ಹಿನ್ನೆಲೆ ಅಂತಂದರೆ ಒಬ್ಬ ಗುರುವಿನಿಂದ ಒಂದು ಧರ್ಮವೂ ಕೂಡ ಈ ಪ್ರಪಂಚದಲ್ಲಿ ಏನಾಗಿದೆ, ಪ್ರಾರಂಭವಾಗಿದೆ. ಸೊ ಅದರಿಂದ ಆ ಒಂದು ಹಿನ್ನೆಲೆಯನ್ನು ನಾವು ತಗೊಂಡಾದರೆ ಅದನ್ನು ಇಲ್ಲಿವರೆಗೂ ಅಪ್ಲೈ ಮಾಡಿದ್ರೆ ಶಿಕ್ಷಕ ವೃತ್ತಿಯ ಒಂದು ಪ್ರಾಮುಖ್ಯತೆ ಮತ್ತು ಮಹತ್ವ ಏನು ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೋದು ಶ್ರೀಕಾಂತ್.
ಹ್ಮ್ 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 ಹ್ಮ್
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೇನೋ ಆಗಿ,
ಭವಿಷ್ಯ ಬರೆವಂತ ತಂದೆನೂ ಆಗಿ,
ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು.
ಸರ್, ಆಗಿದೆ ಪ್ರಸ್ತುತ ಕಾಲಘಟ್ಟದಲ್ಲಿ ನಾವು ಗಮನಿಸ್ತು ಅಂದರೆ ಒಬ್ಬ ಅತ್ಯುನ್ನತ ಶಿಕ್ಷಕರಿಗೆ ಇರಬೇಕಾದಂಥ ಗುಣಲಕ್ಷಣಗಳು ಅಥವಾ ಜವಾಬ್ದಾರಿಗಳು ಏನೇನಿರುತ್ತೆ ಸರ್?
ಒಬ್ಬ ಉತ್ತಮವಾದ ಶಿಕ್ಷಕ ಅದು ಈ ಕಾಲಘಟ್ಟದಲ್ಲಿ, ಪ್ರಸ್ತುತ ಕಾಲಘಟ್ಟದಲ್ಲಿ ಅದ್ರ ಬಗ್ಗೆ ಹೇಳೋದಾದರೆ, ಇವತ್ತು ತಂತ್ರಜ್ಞಾನ ತುಂಬ ಮುಂದುವರೆದಿದೆ, ಟೆಕ್ನಾಲಜಿ.
ಹ್ಮ್ ಹ್ಮ್ ಹ್ಮ್
ವಿದ್ಯಾರ್ಥಿಗಳು ಅದು ಶಿಕ್ಷಕರ ಮೇಲೇ ಡಿಪೆಂಡ್ ಆಗಬೇಕು ಅಂತೇನಿಲ್ಲ.
ಹೌದು.
ಆ ಥರದ ಒಂದು ವಾತಾವರಣ ಇನ್ನು ಮುಂದೆ ಬರ್ತಾ ಬರ್ತಾ ಇನ್ನೂ ಸಾಕಷ್ಟು ಬದಲಾವಣೆಗಳಾಗ್ಬೋದು. ಅದನ್ನು ನಾವು ಅರ್ಥ ಮಾಡ್ಕೋಬೇಕು, ವಿಶೇಷವಾಗಿ ಶಿಕ್ಷಕರು. ಹಾಗಿದ್ದರೆ ಶಿಕ್ಷಕರಲ್ಲಿ ಇರಬೇಕಾದಂತಹ ಗುಣಗಳೇನು ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಮುಖ್ಯವಾಗಿ ಒಬ್ಬ ಶಿಕ್ಷಕನಲ್ಲಿ ಇವತ್ತಿರಬೇಕಾದ್ದೇನಪ್ಪ ಅಂತಂದರೆ, ಆತ ಒಬ್ಬ ಉತ್ತಮವಾಗಿ ಪಾಠ ಮಾಡ್ತಿದ್ದಾನೆ ಅನ್ನೋದಲ್ಲ.
ಹ್ಮ್
ಆತನಲ್ಲಿ ಇರಬೇಕಾದ್ದೇನಪ್ಪ ಅಂತಂದರೆ ಒಂದು ಸಾಮಾಜಿಕ ಹೊಣೆಗಾರಿಕೆ ಇರಬೇಕು.
ಹೌದು.
ಆತ ಒಬ್ಬ ಸಮಾಜ ಸೇವಕ ಅಥವಾ ಸಮಾಜ ಪರಿವರ್ತಕ ಆಗಬೇಕು ಇವತ್ತು.
ಹ್ಮ್
ಯಾಕಪ್ಪ ಅಂತಂದರೆ ನಾವು ಟೆಕ್ನಾಲಜಿ ಮನುಷ್ಯನೇ ಕಂಡುಹಿಡಿದಿರ್ತಕ್ಕಂಥದ್ದು, ತಂತ್ರಜ್ಞಾನ ಅಂತಕ್ಕಂಥದ್ದು. ಅದೇನು ಮಾಡುತ್ತೆ, ನಮಗಿನ್ ಚೆನ್ನಾಗೇ ಕಲಿಸುತ್ತೆ ಅದು.
ಹೌದು.
ಆದರೆ it cannot become a social servant. ಅದು ಒಂದು ಸಮಾಜ ಸೇವಕ ಆಗಕ್ಕೆ ಸಾಧ್ಯ ಆಗಲ್ಲ, ಸಮಾಜ ಚಿಂತಕ ಆಗಕ್ಕೆ ಸಾಧ್ಯ ಆಗಲ್ಲ, ಸಮಾಜ ಪರಿವರ್ತಕ ಟೆಕ್ನಾಲಜಿ ಆಗ ಸಾಧ್ಯ ಆಗಲ್ಲ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ಅದಾದರೆ ಆ ಕೆಲಸವನ್ನು ಮಾಡ್ತಕ್ಕಂಥದ್ದು ಯಾರ ಕೆಲಸ ಸಾಧ್ಯಪ್ಪ ಅಂದ್ರೆ ಅದು ಶಿಕ್ಷಕನಿಂದ. ಅದರಿಂದ ಶಿಕ್ಷಕ ಇವತ್ತು ಒಬ್ಬ ಸಮಾಜ ಸೇವಕನ ರೀತಿ, ಸಮಾಜ ಪರಿವರ್ತಕನ ರೀತಿ, ಸೋಷಿಯಲ್ ಎಮ್ಯಾನ್ಸಿಪೇಟರ್ ರೀತಿ, ವಿಮೋಚಕನ ರೀತಿ ಕೆಲಸ ಮಾಡಬೇಕು.
ಕೆಲಸ
ಆ ನಿಟ್ಟಿನಲ್ಲಿ ಅವನ ಹತ್ರ ಏನಿರಬೇಕಾದಪ್ಪ ಅಂತಂದರೆ ಗುಣಗಳು ಅಂತ ಏನಪ್ಪ ಅಂತಂದರೆ ಸಮಾನತೆಯ ಗುಣ ಇರಬೇಕು, ಮತ್ತು ಸ್ವಾತಂತ್ರ್ಯದ ಗುಣ ಇರಬೇಕು, ಮತ್ತು ಬಂಧುತ್ವ ಅಥವಾ ಭ್ರಾತೃತ್ವ ಅಂತ ಏನು ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ, ಫ್ರೆಟರ್ನಿಟಿ, ಆ ಥರದ ಗುಣ ಇರಬೇಕು.
ಹೌದು. ಹ್ಮ್
ಎಲ್ಲ ವಿದ್ಯಾರ್ಥಿಗಳು ಸಮಾನರು.
ಹ್ಮ್
ನನ್ನ ಒಂದು ಶಾಲೆಯಲ್ಲಿ ಕಲಿತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸ್ವಾತಂತ್ರ್ಯ ಇದೆ, ಬದುಕುವ ಹಕ್ಕಿದೆ, ಎಲ್ಲರೂ ಕೂಡ ಸಮಾನರು.
ಹ್ಮ್
ಮತ್ತು ಎಲ್ಲರೂ ಕೂಡ ಎಲ್ಲಿ ಯಾವುದೇ ಜಾತಿ ಧರ್ಮ ಎಲ್ಲರೂ ಕೂಡ ಭೇದ ಭಾವ ಇಲ್ಲ, ಎಲ್ಲರೂ ಕೂಡ ಬಂಧುಗಳು ಮತ್ತು ಸಹೋದರತೆ ಅಥವಾ ಭ್ರಾತೃತ್ವ, ಒಂದು ಮೈತ್ರಿ ಮನೋಭಾವ ಅಂತಕ್ಕಂಥ ಭಾವನೆ ಇರಬೇಕು.
ಹ್ಮ್ ಹ್ಮ್
ಆವಾಗ ನಾನು ಎಲ್ಲೋ ಒಂದು ಕಡೆ ಸಂಬಳ ತಗೊಳ್ಬೋದು ಅಥವಾ ಮತ್ತೊಂದಿರ್ಬೋದು, ಅದನ್ನು ಮೀರಿ ನಾನು ಇಡೀ ಸಮಾಜವನ್ನು ಈ ಒಂದು ಸಾಂವಿಧಾನಿಕ ಚೌಕಟ್ಟಿನಲ್ಲಿ ಕಟ್ತೀನಿ ಅಂತಕ್ಕಂಥ ಒಂದು ಜವಾಬ್ದಾರಿ ಆತನಲ್ಲಿ ಇರಬೇಕು. ಆತನ ಒಂದು ನಿವೃತ್ತಿ ತನಕ ಅಥವಾ ನಾವಂತೂ ಶಿಕ್ಷಕ ವೃತ್ತಿ ಸಾಯೋ ತನಕ, ಆವಾಗ ಮಾತ್ರ ಅದು ಆತ ಒಬ್ಬ ಉತ್ತಮ ಶಿಕ್ಷಕ ಅನ್ಸ್ಕೊತಾನೆ ಮತ್ತು ಅವು ಆತನ ಒಂದು ಶಿಕ್ಷಕನೊಬ್ಬನ ಉತ್ತಮ ಗುಣಗಳು ಅಂತ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ.
ಹ್ಮ್ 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 ಸೊ ಪ್ರಸ್ತುತವಾಗಿ ತಾವು ಸ್ವತಃ ಶಿಕ್ಷಕರಾಗಿ ಹಲವಾರು ವರ್ಷಗಳಿಂದ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದೀರಾ ಸರ್.
ಶ್ರೀಕಾಂತ್,
ಈ ನಿಟ್ಟಿನಲ್ಲಿ ತಮ್ಮ ಅನುಭವದ ಪ್ರಕಾರ ಈ ಶಿಕ್ಷಕ ವೃತ್ತಿಯಿಂದ ತಮಗೆ ಎಷ್ಟು ಸಂತೃಪ್ತಿ ಸಿಕ್ಕಿದೆ ಸರ್?
ನಾನು ಒಬ್ಬ ಶಿಕ್ಷಕ, ವೃತ್ತಿಯಲ್ಲಿ ಒಬ್ಬ ಗಣಿತ ಶಿಕ್ಷಕ.
ಹ್ಮ್
ಖಂಡಿತ ಒಂದು 20 ವರ್ಷಗಳ ಒಂದು ಸುದೀರ್ಘ ಸೇವೆ ಒಂದು ತೃಪ್ತಿಯ ಭಾವನೆಯನ್ನು ತಂದಿದೆ. ಆ ತೃಪ್ತಿ ಭಾವನೆ ನಮಗೆ ಹೆಂಗೆ ಕಾಣಿಸುತ್ತಪ್ಪ ಅಂತಂದರೆ, ಯಾವುದೇ ಒಬ್ಬ ನನ್ನಂಥ ಟೀಚರ್ಗೆ, ಉದಾಹರಣೆಗೆ ನಾವು ಒಂದು ಪಾಠ ಮಾಡ್ತೀವಿ, ಒಂದು ಲೆಕ್ಕ ಮಾಡ್ತೀವಿ. ಆ ಲೆಕ್ಕವನ್ನು ಮಾಡ್ತಾ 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 ನಾವು ಒಂದು ವಿದ್ಯಾರ್ಥಿ ಸಮೂಹವನ್ನು ಏನು ಮಾಡ್ತಿರ್ತೀವಿ, ನಮ್ಮ ಕಡೆ ಸೆಳೀತಾ ಇರ್ತೀವಿ, ನಮ್ಮ ಜ್ಞಾನವನ್ನು ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತಾ ಇರ್ತೀವಿ.
ಹೌದು.
ಆಗ ಒಂದು ಪೀರಿಯಡ್, ಒಂದು ಅವಧಿ ಪ್ರಾರಂಭ, ನಾವು ಕ್ಲಾಸ್ ರೂಮ್ಗೆ ಎಂಟ್ರಿ ಆದಾಗ ಆ ಮಗುವಿನ ಮನಸ್ಸು ಹೆಂಗಿರುತ್ತದೆ, ಅದೇ ಒಂದು ಅವಧಿ ಮುಗಿದಂಗೆ ನಮ್ಮ ಪಾಠದ ಕೊನೆಯ ಹಂತ, ಒಂದು ಅತ್ಯುನ್ನತ ಒಂದು ಹಂತವನ್ನು ತಲುಪಿದಾಗ ಆ ವಿದ್ಯಾರ್ಥಿಗಳ ಮುಖದಲ್ಲಿ ಒಂದು ಮಂದಹಾಸ ಕಾಣಿಸುತ್ತೆ.
ಹ್ಮ್ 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 ಹೌದು.
ಓ, ಇವತ್ತು ನಾವು ಮಾಸ್ಟರ್ ಮಾಡಿದಂಥ ಪಾಠದಲ್ಲಿ ಏನೋ ಒಂದು ಕಲ್ತ್ವಿ ಅಂತಕ್ಕಂಥ ಒಂದು ತೃಪ್ತಿಯ ನಗೆ, ಒಂದು ಮಂದಹಾಸ ವಿದ್ಯಾರ್ಥಿಗಳ ಮುಖದಲ್ಲಿ ಮೂಡ್ತದೆ. ಅದು ಯಾವುದೇ ಸಬ್ಜೆಕ್ಟ್ ಇರ್ಬೋದು, ಆ ಮುಖದಲ್ಲಿ ಮೂಡಿದೆ ಅಂತಂದರೆ ನಾನು ಏನಾಗಿದ್ದೀನಿ, ಆಸ್ ಎ ಟೀಚರ್ ಯಶಸ್ವಿಯಾಗಿದ್ದೀನಿ ಅಂತ ಅರ್ಥ.
ಹ್ಮ್ ಹ್ಮ್ ಹೌದು.
ನನ್ನ ವೃತ್ತಿಯಲ್ಲಿ ಹೇಳೋದಾದರೆ ನಾನು ಮಾಡಿದಂಥ ಅಷ್ಟೂ ಅವಧಿಗಳಲ್ಲಿ, ಪಾಠ ಮಾಡಿದಂಥ ಅಷ್ಟು ಅವಧಿಗಳಲ್ಲಿ I take 1 hour, ಅದು ಒಂದು 45 ನಿಮಿಷ ಅವಧಿ, ಆ ಥರದ 20 ವರ್ಷಗಳಲ್ಲಿ ಆ ಥರ ಸಂತೃಪ್ತಿಯ ಭಾವನೆಯ ಮಕ್ಕಳ ಮುಖಗಳನ್ನು ನನ್ನ ಮುಂದೆ ಬಂದು ನಿಲ್ಲುತ್ತೆ.
ಹ್ಮ್
ನಿಲ್ಲುತ್ತೆ ಅಂತಂದರೆ ಅವರು ಸಂತೃಪ್ತರಾಗಿದ್ದಾರೆ ಅಂತ ಅರ್ಥ. ಆ ಮಕ್ಕಳು ಸಂತೃಪ್ತರಾಗಿದ್ದಾರೆ ಅಂತಂದರೆ ನಾನು ಕೂಡ, ನನ್ನ ವೃತ್ತಿ ಕೂಡ ಸಂತೃಪ್ತಿಯಿಂದ ಕೂಡಿದೆ ಅಂತ ನನಗನ್ಸುತ್ತೆ ಶ್ರೀಕಾಂತ್.
ಹ್ಮ್ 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 ಸೊ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದರೆ ಒಬ್ಬ ಶಿಕ್ಷಕರಾಗಿ ತಾವಾಗಿರ್ಬೋದು, ಯಾವುದೇ ಶಿಕ್ಷಕರಾಗಿರ್ಬೋದು, ಪುಸ್ತಕದಲ್ಲಿರುವಂಥ ವಿಚಾರಗಳನ್ನು ತಿಳಿಸೋದ್ರ ಜೊತೆಗೆ ಅಗತ್ಯ ಸಮುದಾಯದಲ್ಲಿ ನಡೆಯುವಂಥ ವಿಚಾರಗಳಾಗಿರ್ಬೋದು ಮತ್ತು ನೈತಿಕ ಶಿಕ್ಷಣವನ್ನು ಕಲಿಸೋದು ಕೂಡ ಪ್ರಸ್ತುತ ಶಿಕ್ಷಕರ ಕರ್ತವ್ಯ ಆಗಿದೆ ಸರ್. ಈ ನಿಟ್ಟಿನಲ್ಲಿ ಶಿಕ್ಷಕರು ಕಲ್ಲಿನಂತಿರುವಂಥ ಒಬ್ಬ ವಿದ್ಯಾರ್ಥಿನಾಗಿರ್ಬೋದು, ವಿದ್ಯಾರ್ಥಿಗಳನ್ನು ಅದಕ್ಕೆ ಬೇಕಾದಂಥ ಕೆತ್ತನೆಯನ್ನು ಮಾಡಿ ಒಂದು ಸುಂದರ ಶಿಲ್ಪಿಯನ್ನೇ ಮಾಡೋ ನಿಟ್ಟಿನಲ್ಲಿ ಯಾವ್ಯಾವ ಮೂಲಗಳಿಂದ ಆತನಿಗೆ ಶಿಕ್ಷಣವನ್ನು, ಜ್ಞಾನವನ್ನು ತುಂಬಬೇಕಾಗಿದೆ ಸರ್?
ಖಂಡಿತ ನಾವು ಕೇವಲ ಏನು ಕರಿಕ್ಯುಲಮ್, ಪಠ್ಯಕ್ರಮ ಅಂತ ಸರ್ಕಾರ ಕೊಟ್ಟಿರ್ತದೆ ಮತ್ತು ಅದನ್ನು ಮೀರಿ ಕೂಡ ಶಿಕ್ಷಕ ತನ್ನ ಪ್ರತಿಭೆಯನ್ನು ಒಂದು ಕ್ಲಾಸ್ ರೂಮಲ್ಲಿ ಅಥವಾ ಒಂದು ಶಾಲಾ ಆವರಣದಲ್ಲಿ ತೋರಿಸ್ಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು.
ಯಾಕಪ್ಪ ಅಂದರೆ ಇವತ್ತು ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಮುಂದೆ ಭವಿಷ್ಯದಲ್ಲಿ ಒಂದು ಒಳ್ಳೆ ಗಾಯಕಿ ಆಗ್ತಾಳೆ, ಒಂದು ಸಂಗೀತವನ್ನು ನುಡಿಸ್ತಾಳೆ, ಒಂದು ಉತ್ತಮವಾದ ಕ್ರೀಡಾಪಟು ಆಗ್ತಾರೆ, ಅಥವಾ ಒಬ್ಬ ಅದೇ ವಿದ್ಯಾರ್ಥಿ ಒಬ್ಬ ಲೇಖಕಿ ಆಗ್ಬೋದು, ಪತ್ರಕರ್ತೆ ಆಗ್ಬೋದು, ವಿಜ್ಞಾನಿ ಆಗ್ಬೋದು, ಅಥವಾ ಸಮಾಜ ಒಂದು ಸೇವೆ ಮಾಡ್ತಕ್ಕಂಥ ಕ್ರಿಯೆಗೆ ತೊಡಗ್ಬೋದು, ಅಥವಾ ಉತ್ತಮ ರಾಜಕಾರಣಿ ಆಗ್ಬೋದು, ಉತ್ತಮ ಅಧಿಕಾರಿ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಆಗಬೇಕಾದ್ರೆ ಅದರ ಮೂಲ ತಯಾರಿ ಒಂದು ಅನೌಪಚಾರಿಕವಾಗಿ ನಡೀತಕ್ಕಂಥದ್ದೇ ಶಾಲಾ ಆವರಣದ ಒಳಗಡೆ.
ಹ್ಮ್
ಆದ್ದರಿಂದ ಶಿಕ್ಷಕ ಕೇವಲ ತನ್ನ ಪಾಠ ಮಾಡೋದಷ್ಟರ ಜೊತೆಗೆ ಅದರ ಆಚೆಗೂ ಕೂಡ ತನ್ನ ಇತರೆ ಕ್ಷೇತ್ರಗಳನ್ನು ಏನು ಮಾಡಬೇಕಾಗುತ್ತೆ, ಆ ಥರ ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡಬೇಕಾಗುತ್ತೆ.
ಹೌದು.
ತುಂಬ ಓಪನ್ ಆಗಿ ಪರಿಚಯ ಮಾಡಿದಾಗ ಅದನ್ನು ಒಳ್ಳೆ ರೀತಿಯಲ್ಲಿ ಅದನ್ನು ಏನು ಮಾಡಬೇಕಾಗುತ್ತೆ, ಇಂಟ್ರೊಡ್ಯೂಸ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಇವತ್ತು ಟೀಚರ್ನ ಏನಂತ ಕರಿತೀವಪ್ಪ ಅಂತಂದರೆ ಕೇವಲ ಶಿಕ್ಷಕ ಅಂತ ಕರೆಯಿಲ್ಲ. ಮಕ್ಕಳ ಹತ್ರ ಪ್ರತಿಭೆ ಇರ್ತದೆ, ಆ ಪ್ರತಿಭೆಯನ್ನು ಹೊರಗಡೆ ತರ್ತಕ್ಕಂಥ ಫೆಸಿಲಿಟೇಟರ್ ಅಂತ ನಾವು ಕರಿತೀವಿ ಇತ್ತೀಚಿನ ದಿನಗಳಲ್ಲಿ ಶಿಕ್ಷಕರನ್ನ.
ಹೌದು.
ಸೊ ಅದರಿಂದ ಆ ಎಸ್ ಎ ಫೆಸಿಲಿಟೇಟರ್ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಗಳಿಗೆ ಶಿಕ್ಷಕ ಏನು ಮಾಡಬೇಕಾಗುತ್ತೆ, ಸಾಣೆ ಹಿಡಿಬೇಕಾಗುತ್ತೆ. ಅದು ಯಾವ ಕ್ಷೇತ್ರ ಆಗಿರ್ಬೋದು. ಅದರಲ್ಲಿ ಈ ನಿಟ್ಟಿನಲ್ಲಿ ಅಂದರೆ ನಮ್ಮ ಪಠ್ಯಗಳಲ್ಲೂ ಕೂಡ ನೈತಿಕ ಶಿಕ್ಷಣ ಇರ್ತದೆ ಮತ್ತು ಏನು ಸಾಮಾಜಿಕ ಉಪಯುಕ್ತ ಉತ್ಪಾದನಾ ಕಾರ್ಯ ಅಂತಕ್ಕಂಥ ಅವಧಿಗಳಿರ್ತದೆ.
ಹ್ಮ್
ಇತ್ತೀಚೆಗೆ ಕೇಂದ್ರ ಸರ್ಕಾರ ಸ್ಕಿಲ್ ಡೆವಲಪ್ಮೆಂಟನ್ನು ಕೂಡ ಪ್ರೌಢಶಾಲಾ ಹಂತದಲ್ಲಿ ಇಂಟ್ರೊಡ್ಯೂಸ್ ಮಾಡಿದೆ.
ಹೌದು.
ಜೊತೆಗೆ ಆಲ್ರೆಡಿ ನಮ್ಮ ಹತ್ರ ಸೈನ್ಸು ಅಂದರೆ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಎಲ್ಲ ಕ್ಷೇತ್ರಗಳು ಕೂಡ ನಾವು ಪಾಠಗಳು ಅದರಲ್ಲಿ ಸಂಬಂಧಪಟ್ಟ ಪಠ್ಯಗಳಿರ್ತದೆ.
ಹ್ಮ್
ಸೊ ಅದರೆಲ್ಲವೂ ಕೂಡ ಪಾಠದ ಜೊತೆ ಜೊತೆಗೆ ಇತರ ಕ್ಷೇತ್ರಗಳು ಕೂಡ ವಿದ್ಯಾರ್ಥಿಗಳನ್ನು ನಮ್ಮ ಶಿಕ್ಷಕರು ಏನು ಮಾಡ್ತಾರೆ, ತಯಾರು ಮಾಡ್ತಾರೆ ಅಂತ ಒಂದು ಹೊಣೆಗಾರಿಕೆ ಅವ್ರ ಮೇಲೆ ಇದ್ದೇ ಇದೆ ಶಿಕ್ಷಕ.
ಹ್ಮ್ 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 ಸರ್, ಆಗಿದೆ ಪ್ರಸ್ತುತ ದಿನಗಳಲ್ಲಿ ಈ ಶಿಕ್ಷಕ ವೃತ್ತಿಗೆ ಬರ್ತಾ ಇರೋಂಥ ಯುವ ಸಮೂಹ ಏನಿದೆ ಸರ್, ಅವರಿಗೆ ವಿದ್ಯಾರ್ಥಿಗಳನ್ನು ಯಾವುದೇ ಹಂತಕ್ಕೆ ಅವರನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ಭಾಳಷ್ಟು ಶಕ್ತಿ ಅವರಲ್ಲಿದೆ ಸರ್, ಯುವ ಶಿಕ್ಷಕರಲ್ಲಿ ಸರ್. ಈ ನಿಟ್ಟಿನಲ್ಲಿ ಆ ಯುವ ಶಿಕ್ಷಕರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳೊಂದಿಗೆ ಪೋಷಕರು, ಇವರ ಸಂಪರ್ಕ ಉತ್ತಮ ರೀತಿಯಲ್ಲಿದ್ದರೆ, ಇವರ ಒಂದು ಬಾಂಧವ್ಯ ಉತ್ತಮ ರೀತಿಯಲ್ಲಿದ್ದರೆ ಆ ಮಕ್ಕಳ ಒಂದು ಭವಿಷ್ಯವನ್ನು ರೂಪಿಸೋ ನಿಟ್ಟಿನಲ್ಲಿ ಆ ಯುವ ಶಿಕ್ಷಕ ವೃಂದಕ್ಕೆ ಏನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಬರ್ತಕ್ಕಂಥ ಯುವ ಶಿಕ್ಷಕರಿಂದ ಇವತ್ತು ನಿಜವಾಗ್ಲೂ ಕೂಡ ಸಾಕಷ್ಟು ಜನ ಏನು D.Ed B.Ed ಮತ್ತು ಇತರೆ ಒಂದು ಶಿಕ್ಷಕ ತರಬೇತಿಗಳನ್ನು ಪಡ್ಕೊಂಡು ಹೊಸ ಜನ್ರೇಷನ್, ನ್ಯೂ ಜನ್ರೇಷನ್ ಬರ್ತಾ ಇದೆ.
ಹ್ಮ್ ಹ್ಮ್
ಅವರು ನಮ್ಮನ್ನು ಕೂಡ ಮೀರಿಸ್ತವರು. ಅಂದರೆ ಅವರನ್ನೂ ಮೀರಿಸ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಇವತ್ತು ಬರ್ತಕ್ಕಂಥ ಟೆಕ್ನಾಲಜಿ, ಅದು AI ತಂತ್ರಜ್ಞಾನ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಾವೇನು ಕರಿತೀವಿ ಆ ತಂತ್ರಜ್ಞಾನ ಇರ್ಬೋದು, ಅಥವಾ ಮತ್ತೊಂದು ಮಗದೊಂದು ಇರ್ಬೋದು.
ಹೌದು.
ಆ ಎಲ್ಲ ತಂತ್ರಜ್ಞಾನಗಳು ಇವತ್ತು ನಮ್ಮ ಶಿಕ್ಷಕರ ವೃಂದಕ್ಕೆ, ಯುವ ಶಿಕ್ಷಕರ ವೃಂದಕ್ಕೆ ಒಂದು ಚಾಲೆಂಜನ್ನು ಒಡ್ತಾ ಇದೆ.
ಹ್ಮ್
ಅದು ಅಷ್ಟು ಸುಲಭ ಬಿಡ್ತಾ ಇಲ್ಲ.
ಹ್ಮ್
ಯಾಕಪ್ಪ ಅಂದರೆ ನಾವು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ಬೋದು, ಪ್ರತಿಯೊಂದಕ್ಕೂ ಏನು ಮಾಡ್ತಾರಪ್ಪ ಅಂತಂದರೆ ChatGPT ಇರ್ಬೋದು, ಮತ್ತೊಂದು ಮಗದೊಂದನ್ನು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಅವಲಂಬಿಸ್ತಾರೆ.
ಹೌದು.
ಅವಲಂಬಿಸಿದಾಗ ಈವನ್ ಡಾಕ್ಟರ್ ಹತ್ರನೂ ಕೂಡ ಜನ ಇವತ್ತು ಹೋಗೋಕ್ಕಿಂತ ಮೊದಲೇ ತಮ್ಮ ಒಂದು ಮೊಬೈಲಲ್ಲಿ ಅದಕ್ಕೇನು ಕಾಯಿಲೆಗೆ ಏನು ಔಷಧಿ ಮತ್ತೊಂದು ಆ ಥರ AI ಟೆಕ್ನಾಲಜಿಯನ್ನು ಬಳಸಿ ಚೆಕ್ ಮಾಡಿ ತಾವೇ ಸ್ವಂತ ಒಂದು ಪರಿಹಾರವನ್ನು ಕಂಡುಕೊಳ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಿರ್ಬೋದು.
ಹ್ಮ್ ಹೌದು.
ಇದನ್ನು ಸ್ವತಃ ಈ ತಂತ್ರಜ್ಞಾನ ದೈತ್ಯ ಆಗಿರ್ತಕ್ಕಂಥ ಮೈಕ್ರೋಸಾಫ್ಟ್ನ ಬಿಲ್ ಗೇಟ್ಸ್ ಒಂದು ಕಡೆ ಹೇಳ್ತಾನೆ, ಮುಂದಿನ ದಿನಗಳಲ್ಲಿ ವೈದ್ಯರನ್ನು ಕೂಡ AI ತಂತ್ರಜ್ಞಾನ ಏನು ಮಾಡ್ಬೋದು, ರಿಪ್ಲೇಸ್ ಮಾಡ್ಬೋದು ಅಂತಕ್ಕಂಥ ಒಂದು ಆತಂಕ ಬಿಲ್ ಗೇಟ್ಸ್ ಹೇಳ್ತಾರೆ.
ಹೌದು.
ಸೊ ಅದರಿಂದ ಅದೇ ಒಂದು ಆತಂಕ ಇವತ್ತು ಶಿಕ್ಷಕ ಕ್ಷೇತ್ರಕ್ಕೂ ಕೂಡ, ಶಿಕ್ಷಣ ಕ್ಷೇತ್ರಕ್ಕೂ ಕೂಡ ಇದೆ.
ಹ್ಮ್
ಸೊ ಅದರಿಂದ ಶಿಕ್ಷಕರು ಇವತ್ತು ತುಂಬ ಜವಾಬ್ದಾರಿಯುತವಾಗಿ ತಂತ್ರಜ್ಞಾನವನ್ನು ಮೀರಿ ಅರ್ಪಣಾ ಮನೋಭಾವದಿಂದ, ನಾನು ಹೇಳಿದ್ನಲ್ಲ, ಅವರ ಹತ್ರ ಭಾವನಾತ್ಮಕ ಗುಣಗಳು ಜಾಸ್ತಿ ಇರಬೇಕು.
ಹ್ಮ್ ಹ್ಮ್
ಬರೀ ಪಠ್ಯಕ್ರಮ ಮಾತ್ರ ಜೊತೆಗೆ ಪಠ್ಯಕ್ರಮವನ್ನು ಮೀರಿದ ಸಾಮಾಜಿಕ ಗುಣಗಳು, ಕಾನ್ಸ್ಟಿಟ್ಯೂಷನ್ ಮೌಲ್ಯಗಳು, ಸಮಾನತೆ, ಸ್ವಾತಂತ್ರ್ಯ, ಸಹೋದರತೆ ಮತ್ತು ಪ್ರತಿಯೊಬ್ಬನೂ ಕೂಡ ಈಕ್ವಾಲಿಟಿಯಿಂದ ಕಾಣ್ತಕ್ಕಂಥ, ಸಮಾಜದ ಲೋಪದೋಷಗಳನ್ನು ತಿದ್ದತಕ್ಕಂಥ ಮತ್ತು ಪ್ರತಿಯೊಬ್ಬ ವಿದ್ಯಾರ್ಥಿನೂ ಕೂಡ ಹೊಸ ಯುಗಕ್ಕೆ ತಯಾರು ಮಾಡ್ತಕ್ಕಂಥ ಜವಾಬ್ದಾರಿ ಇರಬೇಕು. ಆ ಜವಾಬ್ದಾರಿ ತಂತ್ರಜ್ಞಾನ ಕೊಡೋಕ್ಕೆ ಬರಲ್ಲ. ಆ ಒಂದು ಜವಾಬ್ದಾರಿ ಬಂದಾಗ ಏನಾಗುತ್ತಪ್ಪ ಅಂತಂದರೆ ಅಂತಹ ಒಂದು ಶಿಕ್ಷಕರಿಂದ ಬರ್ತಕ್ಕಂಥ ಬೋಧನೆ, ನವೀನ ಮಾದರಿಯ ಬೋಧನೆ, ಅದು ತಂತ್ರಜ್ಞಾನವನ್ನು ಕೂಡ ಏನು ಮಾಡುತ್ತೆ, ಬೀಟ್ ಮಾಡುತ್ತೆ.
ಹ್ಮ್
ಸೊ ಈ ನಿಟ್ಟಿನಲ್ಲಿ ತಂತ್ರಜ್ಞಾನವನ್ನು ಬೀಟ್ ಮಾಡ್ತಕ್ಕಂಥ ಶೈಕ್ಷಣಿಕ ಒಂದು ಪಾಠ ಮಾಡ್ತಕ್ಕಂಥ ಕಲೆಯನ್ನು ನಮ್ಮ ಶಿಕ್ಷಕರಿಂದ ಏನು ಮಾಡಬೇಕು, ಇವತ್ತು ರೂಢಿಸ್ಕೊಳ್ಬೇಕು.
ಹ್ಮ್
ಸೊ ಇದೇ ನಾವು ಇವತ್ತು ನಾನು ಅವ್ರಿಗೆ ಒಂದು ಶಿಕ್ಷಕರ ದಿನಾಚರಣೆ ಹೇಳ್ತಕ್ಕಂಥ ಒಂದು ಕಿವಿ ಮಾತಾಗಿದೆ.
ಹ್ಮ್ ಹ್ಮ್ ಅಂದರೆ ತಂತ್ರಜ್ಞಾನ ಎಷ್ಟೇ ಮುಂದುವರೆದ್ರು, ಎಷ್ಟೇ ಕ್ಷಣಾರ್ಧದಲ್ಲಿ ನಮಗೆ ಮಾಹಿತಿಗಳು ಸಿಕ್ಕರೂ, ಆ ಮಾಹಿತಿಯಲ್ಲಿ, ಆ ಒಂದು ಜ್ಞಾನದಲ್ಲಿ ಭಾವನೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ ಭಾವನೆಯನ್ನು ತುಂಬಿರುವಂಥವ್ರು ಈ ಶಿಕ್ಷಕರು. ಆ ಥರ ಶಿಕ್ಷಕರಿಂದನೇ ಒಂದು ಮಕ್ಕಳ ಭವಿಷ್ಯವನ್ನು ರೂಪಿಸಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ ಖಂಡಿತ.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ಈ ಶಿಕ್ಷಕರ ದಿನಾಚರಣೆ ಮತ್ತು ಶಿಕ್ಷಕ ವೃತ್ತಿಯ ಕರ್ತವ್ಯದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ ಸರ್. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ಶಿಕ್ಷಕರಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು, ಸಮುದಾಯದ ಪೋಷಕರಿಗಾಗಿರ್ಬೋದು ಸರ್, ಈ ಶಿಕ್ಷಕರ ದಿನಾಚರಣೆ ಕುರಿತ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಕೊನೆಯದಾಗಿ Janadhwani ಕೇಳುಗರಿಗೆ ನಾನಾದರೂ ಹೇಳ್ತಕ್ಕಂಥದ್ದೇನಪ್ಪ ಅಂತಂದರೆ, ದಯವಿಟ್ಟು ಶಿಕ್ಷಕರನ್ನು ಗೌರವಿಸಿ.
ಹ್ಮ್
ಯಾಕಪ್ಪ ಅಂದರೆ ಇವತ್ತು ಸಮಾಜದಲ್ಲಿ ಶಿಕ್ಷಕರ ಬಗ್ಗೆ ಮೊದಲಿದ್ದಂತಹ ಗೌರವ ಇಲ್ಲ. ಯಾರೋ ಒಬ್ರಿಬ್ಬರು ತಪ್ಪು ಮಾಡ್ಬೋದು, ಮಾಡಲ್ಲ ಅಂತ ಹೇಳಲ್ಲ, ಎಲ್ಲವೂ ಕೂಡ ಕರೆಕ್ಟಾಗಿರುತ್ತೆ, 100% ಎಲ್ಲವೂ ಕೂಡ ಸರಿಯಾಗಿರುತ್ತೆ ಅಂತ ನಾವು ಹೇಳಕ್ಕೆ ಬರಲ್ಲ.
ಆದರೆ ಈ ಒಬ್ಬರು ಇಬ್ಬರು ಮಾಡೋ ತಪ್ಪನ್ನು ಇಡೀ ಶಿಕ್ಷಕ ಸಮುದಾಯದ ಮೇಲೆ ಆರೋಪ ಮಾಡ್ತಕ್ಕಂಥದ್ದು ಅದು ಖಂಡಿತ ತಪ್ಪು. ಕೆಲವ್ರು ಏನು ಮಾಡ್ತಾರಪ್ಪ ಅಂತಂದರೆ, ಶಿಕ್ಷಕರ ಅವರು ಗಂಟೆ ಹೊಡಿ ಸಂಬಳ ತಕ ಅಂತೆಲ್ಲ ಕೇವಲವಾಗಿ ಮಾತಾಡ್ತಾರೆ.
ಹ್ಮ್ ಹ್ಮ್
ಅದೆಲ್ಲ ತಪ್ಪು. ಯಾಕಪ್ಪ ಅಂತಂದರೆ ಇವತ್ತು ಶಿಕ್ಷಕ ತನ್ನ ಒಂದು ಶಕ್ತಿ ಮೀರಿ ಶಾಲೆಗಳ ಒಳಗಡೆ ದುಡಿತಾ ಇರ್ತಾನೆ. ಅದು ಖಾಸಗಿ ಶಾಲೆ ಇರ್ಬೋದು, ಸರ್ಕಾರಿ ಶಾಲೆ ಇರ್ಬೋದು, ಅಥವಾ ಒಂದು ಯೂನಿವರ್ಸಿಟಿ ಇರ್ಬೋದು, ಅಥವಾ ಒಂದು ಓಪನ್ ಯೂನಿವರ್ಸಿಟಿ ಇರ್ಬೋದು, ಯಾವುದೇ ಬಗೆಯ ಒಂದು ಕಲಿಕಾ ಕ್ಷೇತ್ರ ಇರ್ಬೋದು, ಎಲ್ಲದರೂ ಕೂಡ ಶಿಕ್ಷಕರು ಮತ್ತು ಉಪನ್ಯಾಸಕರು ಇವತ್ತು ತಮ್ಮದೇ ಆದ ಶ್ರಮವನ್ನು ಹಾಕ್ತಾಯಿದ್ದಾರೆ ಒಳ್ಳೆಯ ವಿದ್ಯಾರ್ಥಿ ವೃಂದವನ್ನು ತಯಾರು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ.
ಹ್ಮ್
ನಿಜ ಅವ್ರಿಗೆ ಸಂಬಳ ಮತ್ತೊಂದು ಮಗದೊಂದು ಕೊಡ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಮುಖ್ಯವಾಗಿ ಗೌರವ. ಸಮಾಜ ಅವ್ರನ್ನ ಗೌರವಿಸಬೇಕು. ಆ ಸಮಾಜ ಶಿಕ್ಷಕರನ್ನು ಗೌರವಿಸಿದ್ರೆ ಏನಾಗುತ್ತಪ್ಪ ಅಂತಂದರೆ ಆ ಶಿಕ್ಷಕರಿಗೆ ಇನ್ನೂ ಹೆಚ್ಚಿನ ಸ್ಫೂರ್ತಿ ಬರುತ್ತೆ. ಹೌದು, ನಾವು ಪಾಠ ಮಾಡ್ತಾ ಇರ್ತಕ್ಕಂಥದ್ದು ಸಾರ್ಥಕ ಆಗ್ತಾ ಇದೆ, ಸೊಸೈಟಿ is recognising us, ಆ ಒಂದು ಪಾಠ ಸಾರ್ಥಕ ಆಗ್ತಾ ಇದೆ ಅಂತಕ್ಕಂಥ ಮನೋಭಾವ ಬಂದಾಗ ಅವ್ರು ಇನ್ನೂ ಹೆಚ್ಚು ಚೆನ್ನಾಗಿ ಅರ್ಪಣಾ ಮನೋಭಾವದಿಂದ ಏನು ಮಾಡ್ತಾರೆ, ದುಡಿಮೆ ಮಾಡ್ತಾರೆ, ವಿದ್ಯಾರ್ಥಿಗಳನ್ನ ಏನು ಮಾಡ್ತಾರೆ, ತಯಾರು ಮಾಡ್ತಾರೆ.
ಹ್ಮ್ ಹೌದು. ಹ್ಮ್ ಕೆಲಸ.
ಸೊ ಆ ನಿಟ್ಟಿನಲ್ಲಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದರೆ ಒಂದೇ ಒಂದು ಮಾತು, ದಯವಿಟ್ಟು ನಮ್ಮ ಸಮುದಾಯ ಅಥವಾ ಜನತೆ ಏನು ಮಾಡಬೇಕಪ್ಪ ಅಂತಂದರೆ ಪ್ಲೀಸ್ ರೆಸ್ಪೆಕ್ಟ್ ಟೀಚರ್ಸ್, ಶಿಕ್ಷಕರನ್ನು ಗೌರವಿಸಿ, ಯಾರೇ ಆಗಿರಲಿ.
ಹ್ಮ್ ಹ್ಮ್ ಹೌದು.
ಸೊ ಆ ಥರ ಒಂದು ಗೌರವ ಕೊಟ್ಟಾಗ ಅದೇ ಇವತ್ತು ನೀವು ಶಿಕ್ಷಕರ ದಿನಾಚರಣೆ ಅಂದು ನಮ್ಮ ಶಿಕ್ಷಕರಿಗೆ ಕೊಡ್ತಕ್ಕಂಥ ಒಂದು ಕೊಡುಗೆ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಶ್ರೀಕಾಂತ್.
ಹ್ಮ್ ಬಹಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಶಿಕ್ಷಕರ ದಿನಾಚರಣೆಯ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಿಕ್ಷಕರ ದಿನಾಚರಣೆಯ ಹಿನ್ನೆಲೆ ಆಗೋದ್ರ ವಿಶೇಷತೆ ಆಗಿರ್ಬೋದು, ಮತ್ತು ಶಿಕ್ಷಕರಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಕೊಡುಗೆಯನ್ನು ಕೊಟ್ಟಂತಹ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಮತ್ತು ಮಾತೆ ಸಾವಿತ್ರಿಬಾಯಿ ಫುಲೆರವರ ಕೊಡುಗೆಗಳಾಗಿರ್ಬೋದು, ಶಿಕ್ಷಕ ವೃತ್ತಿಯ ವಿಶೇಷತೆ ಮತ್ತು ಪ್ರಸ್ತುತವಾಗಿ ಈ ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಬೇಕು ಅಂತ ಬರ್ತಿರುವಂಥ ಯುವ ಶಿಕ್ಷಕರು ಒಂದು ಭಾವನಾತ್ಮಕವಾಗಿ ಒಂದು ಶಿಕ್ಷಣವನ್ನು ಮಕ್ಕಳಿಗೆ ನೀಡೋ ಮುಖಾಂತರ ಯಾವ್ಯಾವ ಅಗತ್ಯ ವಿಚಾರಗಳನ್ನು ಅವರಿಗೆ ಆ ಜ್ಞಾನವನ್ನು ತುಂಬಬೇಕು ಅನ್ನೋದು ಕುರಿತು ಪ್ರಸ್ತುತ ತಂತ್ರಜ್ಞಾನವನ್ನು ಬಳಸಿಕೊಂಡು ಒಂದು ಭಾವನಾತ್ಮಕವಾಗಿ ಅವರಿಗೆ ಒಂದು ಶಿಕ್ಷಣವನ್ನು ಕೊಡೋ ನಿಟ್ಟಿನಲ್ಲಿ ಅವರ ಕರ್ತವ್ಯಗಳೇನಿರುತ್ತೆ ಅನ್ನೋದು ಕುರಿತು ಬಹಳ ಉಪಯುಕ್ತ ಹಾಗೂ ಸ್ಫೂರ್ತಿದಾಯಕ ಮಾಹಿತಿಯನ್ನು ಒಳಗೊಂಡಂತೆ ಒಂದಷ್ಟು ವಿಚಾರಗಳನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
Thank you Srikanth, ತಮಗೂ ಕೂಡ
ಸರ್, ಮತ್ತೊಮ್ಮೆ ತಮಗೂ ಕೂಡ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಸರ್.
ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ಶಿಕ್ಷಕರ ದಿನಾಚರಣೆಯ ವಿಶೇಷ ಕಾರ್ಯಕ್ರಮದಲ್ಲಿ ಶಿಕ್ಷಕರ ದಿನಾಚರಣೆಯ ವಿಶೇಷತೆ, ಶಿಕ್ಷಕರಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಕೊಡುಗೆಯನ್ನು ನೀಡಿದಂತಹ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಹಾಗೂ ಮಾತೆ ಸಾವಿತ್ರಿಬಾಯಿ ಫುಲೆರವರ ಕೊಡುಗೆಗಳಾಗಿರುವುದು, ಶಿಕ್ಷಕರಾಗಿ ಅವರಿಗಿರಬೇಕಾದಂಥ ಗುಣಗಳು, ಗುಣಲಕ್ಷಣಗಳು, ಅವರ ಕರ್ತವ್ಯ ನಿಷ್ಠೆಗಳು ಮತ್ತು ಪ್ರಸ್ತುತ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಏನೆಲ್ಲ ಸೌಲಭ್ಯಗಳನ್ನು ಸಿಕ್ತರು ಅದನ್ನು ಬಳಸ್ಕೊಂಡು ಯಾವ ರೀತಿಯಾದಂಥ ಭಾವನಾತ್ಮಕತೆಯೊಂದಿಗೆ ಮಕ್ಕಳಲ್ಲಿ ಒಂದು ಶಿಕ್ಷಣವನ್ನು ಮೂಡಿಸಬೇಕು, ಸಮುದಾಯದ ವಿವಿಧ ಮಾರ್ಗಗಳ ಮುಖಾಂತರ ಅವರಿಗೆ ಒಂದು ಜ್ಞಾನವನ್ನು ತುಂಬಬೇಕು ಅಂತ ಇದುವರೆಗೂ ಮಾಹಿತಿಯನ್ನು ಹಂಚಿಕೊಂಡಂಥವರು ಮೂಲತಃ ಮೈಸೂರಿನ ಪ್ರಗತಿಪರ ಲೇಖಕರು ಹಾಗೂ ಶಿಕ್ಷಕರು ಆದಂಥ ಶ್ರೀಯುತ ರಘೋತ್ತಮ ಹೊ.ಬ ರವರು. ಇದಾಗಿತ್ತು ಇವತ್ತಿನ ನಮ್ಮ ಶಿಕ್ಷಕರ ದಿನಾಚರಣೆಯ ವಿಶೇಷ ಕಾರ್ಯಕ್ರಮ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಅದರಿಂದ ವಿಶೇಷತೆಯನ್ನು ಕುರಿತು ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ನೂರು ಜನುಮ ಗುರು ಋಣವೂ ತೀರೋಲ್ಲ. ನಮೋ ನಮ ಗುರುಗಳೇ. ಗುರವೇ ನಮಃ, ಗುರವೇ ನಮಃ.